ಚನ್ನಪಟ್ಟಣ ಸಾಮ್ರಾಜ್ಯಾಧಿಪತಿ ಆಗೋದಕ್ಕೆ ಡಿಕೆ ಬ್ರದರ್ಸ್ ಹಾಗೆ ಕುಮಾರಸ್ವಾಮಿ ನಡುವೆ ಕಾಳಗವೇ ನಡೀತಾ ಇದೆ. ಕ್ಷೇತ್ರದ ಮೇಲೆ ಹದ್ದಿನ ಕಣ್ಣಿಟ್ಟಿರುವಂತಹ ಇಬ್ಬರು ನಾನಾ ತಂತ್ರಗಾರಿಕೆಯನ್ನೇ ಮಾಡ್ತಿದ್ದಾರೆ. ಇದೀಗ ಚನ್ನಪಟ್ಟಣ ಅಖಾಡಕ್ಕೆ ಎಂಟ್ರಿ ಕೊಟ್ಟಿರುವಂತಹ HD Kumaraswamy DK brothers ವಿರುದ್ಧ ಬೆಂಕಿ ಉಗುಳ್ತಾ ಇದ್ದಾರೆ. ಮತ್ತೊಂದು ಕಡೆ ಟಿಕೆಟ್ ಫೈನಲ್ ವಿಚಾರದಲ್ಲಿ ಸಾಲು ಸಾಲು ಸವಾಲುಗಳು ಕುಮಾರಸ್ವಾಮಿ ಅವರ ಮುಂದಿದ್ದು, ಪುತ್ರನ ಭವಿಷ್ಯ ಹಾಗೆ ಪಕ್ಷದ ವರ್ಚಸ್ಸು ಎಲ್ಲವೂ ಕೂಡ ಕುಮಾರಸ್ವಾಮಿ ಅವರಿಗೆ ಅತಿ ಮುಖ್ಯ ಆಗಿದೆ.
ನಾವು ಅಣ್ಣ ತಮ್ಮಂದ್ರು ಪಾಪ ಈಗ ಬಂದಿದ್ದಾರೆ,
ಕೆಲಸ ಮಾಡೋರು ನಾವು, ನಮ್ಗೆ ಓಟ್ ಹಾಕಿ.
ನಂಬೇಡಿ ಇವರುಗಳನ್ನ.
ಕುಮಾರಣ್ಣ, ನಿನ್ನ ಆಳ್ತ ನಿನ್ನ ಸ್ವಂತಕ್ಕೆ, ನನ್ನ ಆಳ್ತ ಈ ಜನಕ್ಕೋಸ್ಕರ.
Channapatna By Election ಅಖಾಡ ದಿನ ದಿನಕ್ಕೂ ರಂಗೇರ್ತಾ ಇದೆ. ನಾಯಕರ ಸುತ್ತಾಟವು ಜೋರಾಗ್ತಾ ಇದೆ. ಮತದಾರರನ್ನ ಸೆಳೆಯೋದಕ್ಕೆ ತೆರೆಮರೆಯಲ್ಲೇ ರಣತಂತ್ರ ಮಾಡ್ತಿದ್ದಾರೆ. ಇತ್ತೀಚೆಗಷ್ಟೇ ಚನ್ನಪಟ್ಟಣದಲ್ಲಿ 500 ಕೋಟಿ ಕಾಮಗಾರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಚಾಲನೆ ಕೊಟ್ಟಿದ್ರು. ಅಭಿವೃದ್ಧಿಯ ಜಪ ಮಾಡಿದ್ರು. ಜನಸ್ಪಂದನ ಕಾರ್ಯಕ್ರಮದ ಮೂಲಕ ಜನರಿಗೆ ಹತ್ತಿರವಾಗೋ ಕೆಲಸವನ್ನೂ ಮಾಡಿದ್ರು. ಈ ಬೆಳವಣಿಗೆ ಬೆನ್ನಲ್ಲೇ ಕೇಂದ್ರ ಸಚಿವ ಕುಮಾರಸ್ವಾಮಿ ಚನ್ನಪಟ್ಟಣದ ಅಖಾಡಕ್ಕಿಳಿದಿದ್ದಾರೆ. ಚನ್ನಪಟ್ಟಣದ ಅಖಾಡಕ್ಕಿಳಿದ HD Kumaraswamy ಕಾರ್ಯಕರ್ತರ ಜೊತೆ ಸಭೆ, ಡಿಕೆ ಬ್ರದರ್ಸ್ಗೆ ಕೌಂಟರ್. ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ಯಾವಾಗ ಬೇಕಾದ್ರೂ ದಿನಾಂಕ ಘೋಷಣೆ ಆಗ್ಬಹುದು. ಚನ್ನಪಟ್ಟಣ ಸಾಮ್ರಾಜ್ಯಪತಿ ಆಗೋಕೆ ಡಿಕೆ ಬ್ರದರ್ಸ್ ಕುಮಾರಸ್ವಾಮಿ ಮಧ್ಯೆ ಕಾಳಗವೇ ನಡೀತಾ ಇದೆ. ಕ್ಷೇತ್ರದ ಮೇಲೆ ಹದ್ದಿನ ಕಣ್ಣಿಟ್ಟಿರುವ ಇಬ್ಬರು ಅತಿರಥರು ನಾನಾ ತಂತ್ರಗಾರಿಕೆಯನ್ನೇ ಮಾಡ್ತಿದ್ದಾರೆ. ಇವತ್ತು ಚನ್ನಪಟ್ಟಣ ಅಖಾಡಕ್ಕೆ ಎಂಟ್ರಿ ಕೊಟ್ಟಿರೋ ಕುಮಾರಸ್ವಾಮಿ ಡಿಕೆ ಬ್ರದರ್ಸ್ ವಿರುದ್ಧ ಬೆಂಕಿ ಉಗುಳಿದ್ದಾರೆ.
ನಾನಿದ್ದಾಗ ನೀವೇನು ಮಾಡೋಕ್ಕಾಗಲಿಲ್ಲ, ಹುಡುಕಕ್ಕಾಗಲಿಲ್ಲ, ಈಗೇನು ಅಂತ. ನಿನ್ನ ಆಳ್ತ ಬೇರೆ, ಈ DK Shivakumar ಆಳ್ತ ಬೇರೆ. ಕುಮಾರಣ್ಣ, ನಿನ್ನ ಆಳ್ತ ನಿನ್ನ ಸ್ವಂತಕ್ಕೆ, ನನ್ನ ಆಳ್ತ ಈ ಜನಕ್ಕೋಸ್ಕರ.
ಪಾಪ ಈಗ ಬಂದಿದ್ದಾರೆ. ಚನ್ನಪಟ್ಟಣ ಉದ್ಧಾರ ಮಾಡ್ತೀನಿ, ಕುಮಾರಸ್ವಾಮಿ ಉದ್ಧಾರ ಮಾಡಿಲ್ಲ. ನಾವು ಅಣ್ಣ ತಮ್ಮಂದ್ರು ಬಹಳ ಬಹಳ ಕೆಲಸ ಮಾಡ್ಬಿಟ್ಟಿದೀವಿ ಚನ್ನಪಟ್ಟಣ ತಾಲೂಕಲ್ಲಿ. 10 ವರ್ಷ ಲೋಕಸಭಾ ಸದಸ್ಯರಾಗಿ ತಮ್ಮ ಬಹಳ ಕೆಲಸ ಮಾಡ್ಬಿಟ್ಟವ್ರಿಂದ ನಾವೇನು ಕೆಲಸನೇ ಮಾಡಿಲ್ಲ. ಸರ್ಕಾರ ಇದ್ದಾಗ ಇವರಲ್ಲಿ ಇರ್ತಕ್ಕಂಥ ಈ ಅಮಲಿದೆಯಲ್ಲ, ನಂಬೇಡಿ ಅವರು.
ಕೈ ಮುಗಿತೀನಿ, ಕಾಂಗ್ರೆಸ್ನವರನ್ನ ನಂಬಬೇಡಿ ಎಂದ ದಳಪತಿ. ಚನ್ನಪಟ್ಟಣ ಅಭ್ಯರ್ಥಿ ಬಗ್ಗೆ ಗುಟ್ಟು ಬಿಟ್ಟು ಕೊಡದ HDK. Channapatna ಅಭ್ಯರ್ಥಿ ಯಾರು ಅನ್ನೋದೇ ಯಕ್ಷ ಪ್ರಶ್ನೆ. ಇಂತಹದರ ನಡುವೆ HDK ಚನ್ನಪಟ್ಟಣದಲ್ಲಿ NDA ಅಭ್ಯರ್ಥಿ ಇರ್ತಾರೆ ಅಂತ ಹೇಳಿದ್ದು ಕೌತುಕದ ಬೆಟ್ಟವನ್ನೇ ಸೃಷ್ಟಿಸಿದೆ.
ಒಟ್ಟಾರೆ NDA ಅಭ್ಯರ್ಥಿ ಅಂತೂ ಇರ್ತಾರೆ. ಅದು ನಿಖಿಲ್ ಕುಮಾರಸ್ವಾಮಿ ಇರ್ತಾರೋ ಮತ್ತಿನ್ಯಾರು ಇರ್ತಾರೋ ಆ ಟೈಮ್ನಲ್ಲಿ ಎರಡು ಪಕ್ಷಗಳ ನಾಯಕರು ಕೂತು ತೀರ್ಮಾನ ಮಾಡ್ತಾರೆ.
ಕುಮಾರಸ್ವಾಮಿ ಯಾವಾಗ ಎನ್ಡಿಎ ಅಭ್ಯರ್ಥಿ ಇರಲಿದ್ದಾರೆ ಅಂದ್ರು ಅಲ್ಲಿದ್ದ ಕಾರ್ಯಕರ್ತರು ನಿಖಿಲ್ ಕುಮಾರಸ್ವಾಮಿ ಅಭ್ಯರ್ಥಿ ಆಗ್ಬೇಕು ಅಂತ ಘೋಷಣೆ ಕೂಗಿದ್ರು.
ಮತ್ತೆ ಚನ್ನಪಟ್ಟಣ NDA ಇಂದ, JDS ಇಂದ ನಿಖಿಲ್ ಕುಮಾರಸ್ವಾಮಿ ಅಭ್ಯರ್ಥಿ ಆಗ್ತಾರೆ.
ಯಾರು ಕಣಕ್ಕಿಳಿಬೇಕು, ಯಾರು ಸೂಕ್ತವಾದಂಥ ಅಭ್ಯರ್ಥಿ, ಚುನಾವಣೆಯನ್ನ ಎದುರಿಸಿ ಸಮರ್ಥವಾಗಿ ಗೆಲ್ತಕ್ಕಂಥ ಕುದುರೆ ಯಾರು ಅಂತಕ್ಕಂಥದ್ದನ್ನ ನವದೆಹಲಿಯಲ್ಲಿ ಕೇಂದ್ರದ ನಾಯಕರುಗಳು ಕೂತು ತೀರ್ಮಾನ ಮಾಡಬೇಕು. ಎರಡು ಪಕ್ಷದ ರಾಜ್ಯ ಮಟ್ಟದ ನಾಯಕರುಗಳು ಕೂತು ಒಟ್ಟಾರೆಯಾಗಿ NDA ಅಭ್ಯರ್ಥಿನ ಕಣಕ್ಕಿಳಿಸ್ತಾರೆ.
ಚನ್ನಪಟ್ಟಣ ಅಭ್ಯರ್ಥಿ ಫೈನಲ್ನಲ್ಲಿ ಎಚ್ಡಿಕೆಗೆ ಎರಡು ಸವಾಲು. ಪುತ್ರ ನಿಖಿಲ್ ಕುಮಾರಸ್ವಾಮಿಯ ಜೊತೆಯೇ ಚನ್ನಪಟ್ಟಣ ಅಖಾಡಕ್ಕಿಳಿದ ಕುಮಾರಸ್ವಾಮಿ ಮುಂದೆ ಎರಡೆರಡು ಸವಾಲುಗಳಿದೆ. ಜೆಡಿಎಸ್ ಶಕ್ತಿ ಇರುವ ಕ್ಷೇತ್ರದಲ್ಲಿ ಎಚ್ಡಿಕೆಗೆ ಅಭ್ಯರ್ಥಿ ಆಯ್ಕೆಯೇ ದೊಡ್ಡ ಟೆನ್ಷನ್ ತಂದಿಟ್ಟಿದೆ. ಯಾಕಂದ್ರೆ ಎನ್ಡಿಎ ಅಭ್ಯರ್ಥಿಯ ಜೊತೆ ಪುತ್ರ ನಿಖಿಲ್ ಕುಮಾರಸ್ವಾಮಿ ರಾಜಕೀಯ ಭವಿಷ್ಯವೂ ಮುಖ್ಯ ಆಗಿದೆ. ಒಂದು ವೇಳೆ ಕ್ಷೇತ್ರ ಕೈತಪ್ಪಿದ್ರೆ ಚನ್ನಪಟ್ಟಣದಲ್ಲಿ ಹಿಡಿತ ಸಾಧಿಸೋದಕ್ಕೆ ಆಗಲ್ಲ. ಜೆಡಿಎಸ್ ಹಾಗೂ ಕಾಂಗ್ರೆಸ್ಗೆ ನೇರ ನೇರ ಪೈಪೋಟಿ ಇರೋದ್ರಿಂದ ಕುಮಾರಸ್ವಾಮಿಗೆ ಇದು ಪ್ರತಿಷ್ಠೆಯಾಗಿದೆ. ಇದರ ಜೊತೆಗೆ ಸಿಪಿ ಯೋಗೇಶ್ವರರನ್ನು ಒಟ್ಟಾಗಿ ಕರ್ಕೊಂಡು ಹೋಗೋದು ಕುಮಾರಸ್ವಾಮಿ ಅವರ ಮುಂದಿರುವಂತ ಸವಾಲು. ಚನ್ನಪಟ್ಟಣ ಮೈತ್ರಿ ಟಿಕೆಟ್ ವಿಚಾರವಾಗಿ ಮಾತನಾಡಿದ ಬಿವೈ ವಿಜಯೇಂದ್ರ, ದೆಹಲಿಯಲ್ಲಿ ಏನೇನ್ ಚರ್ಚೆ ಆಗಿದೆ ನನಗೆ ಮಾಹಿತಿ ಇಲ್ಲ ಅಂತ ಹೇಳಿದ್ರು.
ಗೊತ್ತಿಲ್ಲಪ್ಪ, ದೆಹಲಿನಲ್ಲಿ ನಮ್ಮ ರಾಧಾಮೋಹನ್ ದಾಸ್ ಜಿಯವರು ಕುಮಾರಸ್ವಾಮಿ ಅವ್ರನ್ನ ಭೇಟಿ ಮಾಡಿದ್ರು. ಅಲ್ಲೇನು ಚರ್ಚೆ ಆಗಿದೆ ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ. ಇವತ್ತು ನಾಳೆ ನಾನು ಮಾತನಾಡ್ತೇನೆ ಪಕ್ಷದ ವರಿಷ್ಠರ ಹತ್ರ.
ಉಪಚುನಾವಣೆ ಘೋಷಣೆಗೂ ಮುನ್ನವೇ ಬೊಂಬೆ ನಗರಿ ಚನ್ನಪಟ್ಟಣ ರಣ ರಣ ಅಂತಿದೆ. ಡಿಕೆ ಎಚ್ಡಿಕೆ ಭೇಟಿ ಜೋರಾಗಿದ್ದು ಇಬ್ಬರ ನಡುವೆ ಅಭಿವೃದ್ಧಿಯ ಅಂತರ್ಯುದ್ಧವೂ ಏರ್ಪಟ್ಟಿದೆ. ಒಂದ್ ವೇಳೆ ಉಪಚುನಾವಣೆ ದಿನಾಂಕ ಘೋಷಣೆ ಆದ್ರೆ ಬೊಂಬೆ ನಗರಿ ಮತ್ತಷ್ಟು ರಂಗೇರಿದ್ರೂ ಅಚ್ಚರಿ ಇಲ್ಲ. Bureau report, TV9.